Chakra Savehaklu ಮುಳುಗಡೆ ಸಂತ್ರಸ್ತ ಪುನರ್ವಸತಿ ಹೋರಾಟ ಸಮಿತಿ ಹೆಸರಲ್ಲಿ ಅಧ್ಯಕ್ಷ ಸುಬ್ರಹ್ಮಣ್ಯ ಬಿನ್ ಗೋವಿಂದಪ್ಪ ಮತ್ತು ಉಪಾಧ್ಯಕ್ಷ ಆರ್ ಉಮೇಶ್ ಅವರು ಸರ್ಕಾರ ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿ ನೀಡಿ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಭೂಕಬಳಿಕೆ ಲ್ಯಾಂಡ್ ಲ್ಯಾಂಡ್ ಗ್ರಾಬಿಂಗ್ ಮಾಡಿ ಮಾರಾಟ ಮಾಡ್ತಾ ಇದ್ದು ಕೂಡಲೇ ಕ್ರಮ ಕೈಗೊಳ್ಳುವಂತೆ ಹೋರಾಟಗಾರ ರಿಯಾಜ್ ಅಹಮದ್ ಒತ್ತಾಯಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಂತ್ರಸ್ತರಿಗೆ ಹಂಚಿಕೆ ಮಾಡಿದ್ದು, ಅದರಲ್ಲಿ ಕೆಲವರು ವಾಸ ಮಾಡ್ತಾ ಇದ್ದು, ಇನ್ನು ಕೆಲವರು ಮಾರಾಟ ಮಾಡಿದ್ದು ಜಮೀನು ನಿವೇಶನ ಪಡೆದಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಸರ್ಕಾರಕ್ಕೆ ಸುಳ್ಳು ಮಾಹಿತಿ ನೀಡಿ ವಂಚನೆ ಮಾಡಲಾಗಿದೆ ಎಂದು ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಸರ್ವೆ ನಂಬರ್ ನೂರ ಅರವತ್ತೇಳು ಅಕ್ಸೋಳಿ ಗ್ರಾಮ. ಅದರಲ್ಲಿ ಎರಡು ಸಾವಿರದ ಮೂವತ್ತ ಮೂರು ಎಕರೆ ಜಮೀನು ಇದ್ದಿದ್ದು, ಇವತ್ತು ಪೋಡಿಯಾಗಿ ಸಾವಿರದ ಐನೂರ ನಲ್ವತ್ತೊಂದು ಎಕರೆ ಇದೆ. ಅದ್ರ ಪಾಣಿ. ಇವತ್ತು ಏನಾಗ್ತಾ ಇದೆ ಅಂದರೆ, ಅಲ್ಲಿ ಶರಾವತಿ ಸಂತ್ರಸ್ತರಿಗೆ ಅಂತ ಜಮೀನನ್ನು ಎಂಟುನೂರ ಚಿಲ್ಲರೆ ಎಕರೆ ಮೀಸಲಾತಿ ಇಟ್ಟಿದ್ರು. ಆ ಜಮೀನಿನಲ್ಲಿ ಏನು ಮಾಡ್ತಾ ಇದ್ದಾರೆ ಕೆಲವೊಂದು ವ್ಯಕ್ತಿಗಳು, ಸುಬ್ರಹ್ಮಣಿ ಮತ್ತು ಉಮೇಶ ಅಂತ ಹೇಳಿ ಇವರು ಅಧ್ಯಕ್ಷ ಉಪಾಧ್ಯಕ್ಷ, ಇವ್ರೇನು ಮಾಡ್ತಾ ಇದ್ದಾರೆ, ಈ ಬಗೈರ್ ಹುಕುಂ ಜಾಗ ಸಾಗುವಳಿ ಮಾಡ್ಕೊಂಡಿದಾರಲ್ಲ ಅಂಥವ್ರ ಜಾಗಗಳನ್ನು ಹೋಗಿ ತಂತಿ ಬೇಲಿ ಹಾಕಿ ತಂತಿ ಬೇಲಿ ಹಾಕಿ ಏನು ಮಾಡ್ತಾ ಇದ್ದಾರೆ, ತಂತಿ ಬೇಲಿ ಹಾಕಿ ಟೋಕನ್ ಕೊಟ್ಟು ಕಬಳಿಕೆ ಮಾಡ್ತಾ ಇದ್ದಾರೆ. ನನ್ನ ಹತ್ರ ವಿಡಿಯೋ ಇದೆ ಫೋನಲ್ಲಿ. ಎರಡು ಎಕರೆ ಮೂರು ಎಕರೆ ದಾಖಲೆ ತೊಗೊಂಡು ಬಂದು ಐವತ್ತು ಎಕರೆವರೆಗೂ ಫೆನ್ಸಿಂಗ್ ಮಾಡಿದ್ದಾರೆ. ಹೋದ ಬಾರಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಏನು ಮಾಡಿತ್ತು, ಒಂದು ವಿಶೇಷ ಸಮಿತಿ ರಚನೆ ಮಾಡಿತ್ತು. ಅದರಲ್ಲಿ ವಿಶೇಷ ಜಿಲ್ಲಾಧಿಕಾರಿಗಳಿದ್ರು, ವಿಶೇಷ ಕಾರ್ಯನಿರ್ವಹಣಾಧಿಕಾರಿಗಳಿದ್ರು, ಏಳು ಸರ್ವರ್ಗಳಿದ್ರು. ಅವ್ರು ಯಾರು ಒಬ್ಬರು ಇಲ್ಲದೆ ಇವ್ರದೇ ಒಂದು ಸಮಿತಿಯನ್ನು ಮಾಡ್ಕೊಂಡಿದ್ದಾರೆ. ತಂತಿ ಬೇಲಿ ಟೋಕನ್ ಗ್ಯಾಂಗ್ ಅಂತ ಹೇಳಿ ಈ ಸುಬ್ರಹ್ಮಣಿ ಮತ್ತು ಉಮೇಶ ಅನ್ನೋರು ಒಂದು ಇವ್ರದೇ ಸಮಿತಿ ಮಾಡ್ಕೊಂಡು ಬಂದು ಜನರನ್ನ ಕರ್ಕೊಂಡು ಬಂದು ಕಬಳಿಕೆ ಮಾಡ್ತಾ ಇದ್ದಾರೆ. ಈ ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಸಿಗುವಂಥ ಜಮೀನಲ್ಲಿ ಕೆಲವರು ಬಂದಿದ್ದಾರೆ, ವಾಸ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಮಾರಾಟ ಮಾಡಿ ಹೋಗಿದ್ದಾರೆ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷಕ್ಕೆ. ಇನ್ನು ಕೆಲವರು ಬರದೇ ಇರುವಂಥವ್ರನ್ನ ಏನು ಮಾಡ್ತಾ ಇದ್ದಾರೆ, ಇವ್ರು ಹುಡ್ಕೊಂಡು ಬಂದು ಆ ಸಂತ್ರಸ್ತರಿಗೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಅವ್ರ ಹತ್ರ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷಕ್ಕೆ ಜಮೀನನ್ನು ಕಂಡ್ಕೊಳ್ತಾ ಇದ್ದಾರೆ. ಕೊಂಡ್ಕೊಂಡು ಏನು ಮಾಡ್ತಿದ್ದಾರೆ, ಯಾವ್ದು ಖಾಲಿ ಮಾಡ್ಕೊಂಡು ಎಪ್ಪತ್ತೆರಡು ಎಂಬತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೋ ಅಂಥವ್ರ ಜಮೀನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಟಾರ್ಗೆಟ್ ಮಾಡ್ಕೊಂಡು ತಂತಿ ಬೇಲಿ ಫೆನ್ಸಿಂಗ್ ಹಾಕ್ಬಿಟ್ಟು ಏನು ಮಾಡ್ತಾರೆ, ಬೇರೆಯವರಿಗೆ ಐವತ್ತು ಲಕ್ಷಕ್ಕೆ ಮೂವತ್ತು ಲಕ್ಷಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ. ಇದರಲ್ಲಿ ಸಿಬ್ಬಂದಿಗಳಿಂದ ಹಿಡಿದು ಅಧಿಕಾರಿಗಳು ಶಾಮೀಲಿದ್ದಾರೆ. ಈಗ ಒಂದು ಫೆನ್ಸಿಂಗ್ ಮಾಡಬೇಕಾದ್ರೆ ಎಲ್ಲ ಅಧಿಕಾರಿಗಳು ಬರಬೇಕಾಗಿತ್ತು, ಆದರೆ ಅಲ್ಲಿ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ. ನಾವು ಸಂತ್ರಸ್ತರಿಗೆ ಆ ಜಾಗ ಸಿಗಲಿ, ನಿವೇಶನಗಳು ಸಿಗಲಿ, ನಮಗೆ ಅಭ್ಯಂತರ ಇಲ್ಲ. ಆದರೆ ಎಪ್ಪತ್ತೆಂಬತ್ತು ವರ್ಷದಿಂದ ಅಲ್ಲಿ ಭೂಮಿಯನ್ನೇ ನಂಬ್ಕೊಂಡು ಜೀವನ ನಿರ್ವಹಣೆ ಮಾಡ್ತಾ ಇರೋಂಥ ರೈತರಿಗೆ ಅನ್ಯಾಯವಾಗ್ತಾ ಇದೆ. ಅವ್ರ ಮೇಲೆ ಏನು ಮಾಡ್ತಾ ಇದ್ದಾರೆ, ಏನಾದರೂ ಅಲ್ವಾ ಜಮೀನು ಹತ್ರ ಹೋದಿ ಹೋಗಿದ ತಕ್ಷಣ ಕೇಸ್ ಫಿಟ್ ಮಾಡ್ತಾರೆ, three not two case fit ಮಾಡ್ತಾರೆ, ಹೊಡೆದಾಟದ ಕೇಸ್ ಫಿಟ್ ಮಾಡ್ತಾರೆ, ಆಮೇಲೆ ಇವ್ರನ್ನ ದಲಿತರನ್ನ ಎತ್ಕೊಟ್ಟು ಅಲ್ಟ್ರಾಸಿಟಿ ಕೇಸ್ಗಳನ್ನು ಫಿಟ್ ಮಾಡ್ತಾ ಇದ್ದಾರೆ. ಇಂತಹ ಸಮಸ್ಯೆಗಳನ್ನು ಉದ್ಭವ ಆಗ್ತಾ ಇದೆ. ಹಾಗಾಗಿ ಇವತ್ತು ನೋಡಿ, ನೀವು ಬನ್ನಿ, ನನ್ನ ಮೊಬೈಲಲ್ಲಿದೆ, ನಾನು ರೆಕಾರ್ಡಿಂಗು ತೋರಿಸ್ತೀನಿ, ನಿಮಗೂ ಕಳಿಸ್ತೀನಿ.
ಎರಡು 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 ಎಕರೆ ಮೂರು ಎಕರೆ ದಾಖಲೆ ತಗೊಂಡು ಬಂದು ಐವತ್ತು ಎಕರೆಗಟ್ಟಲೆ ಫೆನ್ಸಿಂಗ್ ಹಾಕಿದ್ದಾರೆ. ಯಾರು ಅಧಿಕಾರಿಗಳನ್ನು ಕೇಳ್ತಲ್ಲ, ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅಂತ ಅನುಮಾನ. ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡು ವಿಶೇಷ ನ್ಯಾಯಾಧೀಶರನ್ನು ನೇಮಕ ಮಾಡಬೇಕು ಇದನ್ನು. ಮತ್ತೆ ಸಾಗುವಳಿ ಮಾಡ್ಕೊಂಡು ಬಗರ್ ಹುಕುಂ ಜೀವನ ನಿರ್ವಹಣೆ ಮಾಡ್ತಾ.